ಅಲ್ಲಿ ಹೋದ್ರೂ ಬಾಂಬ್ ಹಾಕೋ ಬುದ್ಧಿ ಬಿಡೋದಿಲ್ವಂತೆ ಮಂತ್ರಿ ಜಮೀರ್.
ನಾನು ಹೋಗ್ತೀನಿ ರೀ, ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು.
ಪಾಪಿ ಪಾಕಿಸ್ತಾನಕ್ಕೋದ್ರೂ ಇಡೋದು ಬಾಂಬನ್ನೇ,
ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಸೂಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು.
ಆದ್ರೆ ಬಾಂಬು ಮೋದಿ ಕೊಡ್ಬೇಕಂತೆ.
ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ
ಜಮೀರ್ ಸೂಸೈಡ್ ಬಾಂಬರ್.
ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ. ನಡಿ.
ಚಾಮರಾಜಪೇಟೆಯ ಶಾಸಕ ಹಾಗೂ ಮಂತ್ರಿಯಾಗಿರೋ ಜಮೀರ್ ಸೀದಾ ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತಾರಂತೆ. ಅದು ಕೂಡ ಬಾಂಬ್ ಹಾಕಿ ವಾಪಸ್ಸೂ ಬರೋದಿಲ್ವಂತೆ. ಇವರು ಹೊಟ್ಟೆಗೆ ಬಾಂಬ್ ಕಟ್ಕೊಂಡು ಹೋಗಿ ಅಲ್ಲಿ ಬಾಂಬ್ ಸಿರಿಸಿ ಆತ್ಮಾಹುತಿ ಮಾಡ್ಕೋತಾರಂತೆ.
ನಾವು we are, ನಾನು ಮುಂಚೆ ನಾನು ಹೇಳ್ತಾ ಇದ್ದೆ, ಬಹಳ ಸತಿ ಹೇಳ್ತೀನಿ ನಾನು, we are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ, ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ. ನಡೀರಿ ಹೋಗ್ಬಿಡುವ, ನಾನು ಹೋಗ್ತೀನಿ ರೀ, ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು. ಓಪನ್ ನಾನು ಹೇಳ್ತಲ್ಲ ಕೇಳಿಲಿ, ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ. ನಡಿ.
ಆದ್ರೆ ಒಂದು ಕಂಡೀಷನ್ ಅಂದ್ರೆ ಇವರಿಗೆ ಮೋದಿ ಹಾಗೂ ಅಮಿತ್ ಶಾ ಬಾಂಬ್ ಸಪ್ಲೈ ಮಾಡ್ಬೇಕಂತೆ. ಎಂತಹ ವಿಚಿತ್ರ ನೋಡಿ. ಬಾಂಬ್ ಹಾಕೋದಕ್ಕೆ ಜಮೀರ್ ರೆಡಿ ಇರಬಹುದು, ಆದ್ರೆ ಬಾಂಬ್ ಕೊಡೋದಕ್ಕೆ ಮೋದಿ ರೆಡಿ ಇರ್ಬೇಕಲ್ಲ. ಯಾಕೆಂದ್ರೆ ಮೋದಿಗೆ ಯಾರ ಕೈಗೋ ಬಾಂಬ್ ಕೊಟ್ಟು ಹೋಗಿ ಹಾಕ್ಬಿಟ್ ಬಾ ಅನ್ನೋ ಸಂಸ್ಕೃತಿ ಇಲ್ವಲ್ಲ.
ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ.
ಯಾವಾಗ್ಲೂ ಇದು ನಮ್ ದೇಶಾರಿ, ನಾವು ಕಟ್ಟಿರೋ ದೇಶ ಅಂತ ಹಲ್ಲು ಕಡಿತಾ ಆವೇಶದಿಂದ ಬೊಬ್ಬಿರಿಯೋ ಈ ಜಮೀರ್ ಅಹ್ಮದ್ ಇದೀಗ ಪಾಕಿಸ್ತಾನದ ಮೇಲೆ ಒಂಟಿಯಾಗಿ ಯುದ್ಧಕ್ಕೆ ಹೋಗ್ತಾರಂತೆ. ಯಾರಾದ್ರೂ ನಂಬ್ತಾರೆ ಅಂದ್ರೆ ಈ ಜಮೀರ್ ಅನ್ನೋ ಸಿದ್ದರಾಮಯ್ಯನ ಶಿಷ್ಯ ಕಿವಿಗೆ ಹೂವಲ್ಲ, ಇಡೀ ಲಾಲ್ಬಾಗನ್ನೇ ತಂದು ಇಡ್ತಾರೆ ಅನ್ನೋದು ಈ ಮಾತಿಂದ ಗೊತ್ತಾಗತ್ತೆ.
ನಾವು we are, ನಾನು ಮುಂಚೆ ನಾನು ಹೇಳ್ತಾ ಇದ್ದೆ, ಬಹಳ ಸತಿ ಹೇಳ್ತೀನಿ ನಾನು, we are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ, ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನಗೆ ಆಸ್ ಎ ಮಂತ್ರಿಯಾಗಿ ನನ್ ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ.
ಈ ಜಮೀರ್ಗೆ ತಾನು ಮಹಾ ದೇಶಭಕ್ತ ಅಂತ ತೋರಿಸ್ಕೊಳ್ಳೋ ಚಪಲ ಆಗಾಗ ಜಾಗೃತ ಆಗ್ತಾನೆ ಇರುತ್ತೆ. ಇದು ಒಂಥರ ರಾಜಕೀಯದ ಸೈಡ್ ಇಫೆಕ್ಟ್ ಕೂಡ ಹೌದು. ಅಕ್ಕಿ ಮೇಲೂ ಆಸೆ, ನೆಂಟರ ಮೇಲೂ ಪ್ರೀತಿ ಅನ್ನೋ ಹಾಗೆ ಚಾಮರಾಜನಗರದಲ್ಲಿ ಗೆಲ್ಲೋದಕ್ಕೆ ಮುಸ್ಲಿಮರ ಜೊತೆಗೆ ಹಿಂದೂಗಳೂ ಬೇಕು. ಮುಸ್ಲಿಮರ ಮತಗಳು ಹೇಗಿದ್ರೂ ಬಿದ್ದೇ ಬೀಳುತ್ತೆ. ಆದ್ರೆ ಹಿಂದೂಗಳ ಮತವನ್ನ ಪಡೆಯೋದಕ್ಕೆ ಈ ರೀತಿಯ ನೌಟಂಕಿ ನಾಟಕವನ್ನ ಆಡೋದು ಅನಿವಾರ್ಯ.
We are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ. We are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ.
ಆದ್ರೆ ಈಗಂತೂ ಜಮೀರ್ ತಾನೊಬ್ಬ ಕಾಮಿಡಿ ಕಿಲಾಡಿ ಅಂತ ಕೂಡ ಪ್ರೂವ್ ಮಾಡಿದ್ದಾರೆ. ಇಷ್ಟಕ್ಕೂ ಈ ಜಮೀರ್ಗೆ ಭಾರತ ದೇಶದ ಬಗ್ಗೆ ಇಷ್ಟೊಂದು ಕಾಳಜಿ ಇದ್ದಿದ್ರೆ ದೇಶದ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಂಡವರನ್ನ ಜೈಲಿನಿಂದ ಬಿಡುಗಡೆ ಮಾಡೋದಕ್ಕೆ ಯಾಕಪ್ಪ ಹೋಗ್ಬೇಕು? ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡೆಯೋರಿಗೆ, ಬೆಂಕಿ ಹಚ್ಚೋರಿಗೆ ಅವರು ತಮ್ಮ ಧರ್ಮದವರು ಅನ್ನೋ ಕಾರಣಕ್ಕೆ ಯಾಕಪ್ಪ ಸಪೋರ್ಟ್ ಮಾಡಬೇಕು? ತಮ್ಮ ಧರ್ಮದ ಪರವಾಗಿ ಸಿದ್ದರಾಮಯ್ಯನ ಜೊತೆ ಗುದ್ದಾಡಿ ಮುದ್ದಾಡಿ ಅಗತ್ಯಕ್ಕಿಂತ ಹೆಚ್ಚು ಸ್ಕೀಮ್ಗಳನ್ನ ಮುಸ್ಲಿಮರಿಗೆ ಕೊಡಿಸೋ ಜಮೀರ್ ಭಾಯಿ ಮುಸ್ಲಿಂ ದೇಶದೊಳಗೆ ಹೋಗಿ ಬಾಂಬ್ ಹಾಕ್ತಾರೆ ಅಂದ್ರೆ ಯಾರಾದ್ರೂ ನಂಬ್ತಾರಾ?
ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನಗೆ ಆಸ್ ಎ ಮಂತ್ರಿಯಾಗಿ ನನ್ ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ. ನಡೀರಿ ಹೋಗ್ಬಿಡುವ, ನಾನು ಹೋಗ್ತೀನಿ ರೀ. ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು.
ಈ ಚಿಲ್ಲರೆ ಆವೇಶದ ಕಾಮಿಡಿಗಳಿಗೆ ಅವರ ಹಿಂದೆ ನಿಂತಿರುವಂತಹ ಹತ್ತು ಜನ ಸಂಜೆ ಸಿಗೋ ಪೇಮೆಂಟ್ಗಾಗಿ ಚಪ್ಪಾಳೆ ಹೊಡಿಬಹುದೇ ಹೊರತು ಜನರು ಯಾರೂ ಇದನ್ನ ನಂಬೋದಿಲ್ಲ. ಒಟ್ನಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಇರೋವರೆಗೂ ಜಮೀರ್ ಬಳಗಕ್ಕೆ ಸುಗ್ಗಿಯೋ ಸುಗ್ಗಿ. ಅದರಲ್ಲೂ ಬಹುಸಂಖ್ಯಾತರ ಹೊಟ್ಟೆಗೆ ಹಿಟ್ಟಿಲ್ದಿದ್ರೂ ಅಲ್ಪಸಂಖ್ಯಾತರ ಜುಟ್ಟಿಗೆ ಮಾರುದ್ದ ಮಲ್ಲಿಗೆ ಮುಡಿಸೋದ್ರಲ್ಲಿ ನಮ್ಮ ಸಿಎಂ ಮೊದಲೇ ಎತ್ತಿದ ಕೈ. ಒಂದ್ ರೀತಿ ಇವರಿಬ್ರು ಭಲೇ ಜೋಡಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸಿದ್ದರಾಮಯ್ಯ ಈಗಾಗಲೇ ಪಾಕಿಸ್ತಾನದ ಜೊತೆ ಯುದ್ಧ ಬೇಡ ಅಂತ ಹೇಳಿದ ಕಾರಣಕ್ಕೆ ಅಲ್ಲಿ ಭಾರಿ ಫೇಮಸ್ ಆಗಿದ್ದಾರೆ. ಆದ್ರೆ ಗುರು ಶಿಷ್ಯರ ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ನೋಡಿ. ಆ ಕಡೆ ಸಿದ್ದರಾಮಯ್ಯ ಪಾಕಿಸ್ತಾನ ಜೊತೆ ಯುದ್ಧ ಬೇಡ ಅಂದ್ರೆ ಈ ಕಡೆ ಶಿಷ್ಯ ಜಮೀರ್ ತಾನೇ ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಉಡಾಯಿಸ್ತೀನಿ ಅಂತಿದ್ದಾರೆ. ಒಂದ್ ಕಡೆ ಸಿದ್ದರಾಮಯ್ಯ ಮುಸ್ಲಿಮರ ವಿಶ್ವಾಸವನ್ನ ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ, ಮತ್ತೊಂದ್ ಕಡೆಗೆ ಜಮೀರ್ ಅಹಮದ್ ಹಿಂದೂಗಳನ್ನ ಮಂಗ ಮಾಡೋದ್ರಲ್ಲೂ ಯಶಸ್ವಿ ಆಗ್ತಾರೆ.
ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು.
ಒಟ್ನಲ್ಲಿ ಮಿಷನ್ ಕಂಪ್ಲೀಟ್, ಆಪರೇಷನ್ ಸಕ್ಸಸ್. ಇನ್ನು ಮಾತು ಉಳಿಸ್ಕೊಳ್ಳೋ ಮಾತು ಯಾರಿಗ್ ಬೇಕು? ಈ ಹಿಂದೆ ಯಡಿಯೂರಪ್ಪನ ಮನೆ ಗೇಟ್ ಕೀಪರ್ ಆಗ್ತೀನಿ ವಿತ್ ವಾಚ್ಮನ್ ಯೂನಿಫಾರ್ಮ್ ಅಂತ ಹೇಳಿದ್ದಂತಹ ಜಮೀರ್ ಬಾಂಬ್ ಸುಸೈಡರ್ ಆಗೋದು ದೂರದ ಮಾತು. ಮುಂದೆ ಯಾರಾದ್ರೂ ಪತ್ರಕರ್ತರು ಇನ್ನೂ ಯಾಕೆ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿಲ್ಲ ಅಂತ ಕೇಳಿದ್ರೆ ಎಲ್ಲಿ ನಿಮ್ಮ ಮೋದಿ ಬಾಂಬೆ ಕೊಟ್ಟಿಲ್ವಲ್ಲ? ನಾನೇನ್ ಹೇಳ್ದೆ? ಮೋದಿ ಅಮಿತ್ ಶಾ ಬಾಂಬ್ ಕೊಟ್ರೆ ನಾನು ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ರೆಡಿ ಅಂತ ಹೇಳಿದ್ದೆ. ಅವರು ಇವತ್ತೂ ಬಾಂಬ್ ಕೊಡ್ಲಿ, ನಾನು ಕಟ್ಕೊಂಡು ಹೋಗದೆ ಇದ್ರೆ ಕೇಳಿ, ನೀವೇ ಹೇಳಿ, ಅವರು ಬಾಂಬ್ ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಹೇಳಿ ನನ್ ತಪ್ಪಾ ಅಂತ ಮಾಧ್ಯಮದವರನ್ನೂ ಮರಳು ಮಾಡೋ ಕುಳ್ಳನ ಕಿತಾಪತಿ ಅಂತಿಂತದ್ದಲ್ಲ.
ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲಾ ಮೇಲೆ ಆಣೆ, ದೇವ್ರ ಮೇಲೆ ಆಣೆ, ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ.